ನಮಸ್ತೆ friends, welcome back to my channel Staircase to Spices. ಇವತ್ತು ನಾನು ನಿಮಗೆ ತುಂಬ ಸಿಂಪಲಾಗಿ ಮಾಡುವ ಮತ್ತು ತುಂಬ ಟೇಸ್ಟಿಯಾದ ಒಂದು ಹೊಸ ರುಚಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಬನ್ನಿ ಹಾಗಾದರೆ ಈ ಸಿಂಪಲಾದ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಹೇಗೆ ಮಾಡೋದಂತ ನಾವೀಗ ನೋಡೋಣ. ನಾನೀಗ ಒಂದು ಕಡಾಯಿಗೆ ಒಂದು ಎರಡು ಲೋಟದಷ್ಟು ರೈಸ್ ಫ್ಲೋರನ್ನು ತಗೊಂಡಿದ್ದೇನೆ. ಅರ್ಧ ಕೆ ಜಿ ಇಲ್ಲ, ಚಿಕ್ಕ ಲೋಟದಲ್ಲಿ ಎರಡು ಲೋಟ ತಗೊಂಡಿದ್ದೇನೆ. ಈ ರೈಸ್ ಫ್ಲೋರಿಗೆ ಒಂದು ನಾಲ್ಕು ಸ್ಪೂನ್ ಸಕ್ಕರೆಯನ್ನು ಹಾಕ್ಕೊಳ್ಳಿ. ನಾಲ್ಕಕ್ಕಿಂತ ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇದನ್ನೊಂದ್ಸಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಬೇಕು. ಒಮ್ಮೆಲೆ ನೀರೆಲ್ಲವನ್ನು ಸುರಿಯೋದು ಬೇಡ. ಇದಕ್ಕೆ ನಾನಿಲ್ಲಿ ಮೂರುವರೆ ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ರೆಸಿಪಿ ತುಂಬ ಟೇಸ್ಟಿಯಾಗಿದೆ ಮತ್ತು ತುಂಬ ಸಿಂಪಲ್ ಕೂಡ. ಕೆಲಸ ಇದರಲ್ಲಿ ತುಂಬ ಕಡಿಮೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಡುವಾಗ ನಾವಿದನ್ನು ನೈಟ್ ಮಾಡಿಟ್ಕೊಳ್ಬೇಕು. ಯಾಕಂದರೆ ಬಿಸಿ ಬಿಸಿಯಾಗಿರುವಾಗ ಕಟ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಾವಿದನ್ನು ನೈಟಲ್ಲಿ ಮಾಡಿಟ್ಕೊಂಡ್ರೆ ಬೆಳಿಗ್ಗೆಗೆ ಕೂಲಾಗಿ ಚೆನ್ನಾಗಿರ್ತದೆ, ತಣ್ಣಗಾಗಿರ್ತದೆ. ಹಾಗಾಗಿ ಕಟ್ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಆಗ್ತದೆ. ನಾನಿಲ್ಲಿ ಎರಡು ಲೋಟ ರೈಸ್ ಫ್ಲೋರಿಗೆ ಮೂರುವರೆ ಲೋಟ ನೀರನ್ನು ಹಾಕಿ ಕಲಸಿಟ್ಕೊಂಡಿದ್ದೇನೆ. ನಂತರ ನಾವಿದಕ್ಕೆ ಮೂರರಿಂದ ನಾಲ್ಕು ಸ್ಪೂನಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಳ್ಳೋಣ. ತೆಂಗಿನ ತುರಿಯನ್ನು ಹಾಕ್ಕೊಂಡ್ಮೇಲೆ ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಾನು ಕೂಡ ಇದನ್ನು ಫಸ್ಟ್ ಟೈಮ್ ಮಾಡಿದ್ದು, ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಿಮಗೂ ಕೂಡ ನಾನು ಇದನ್ನು ಇಂಟ್ರೊಡ್ಯೂಸ್ ಮಾಡಿಕೊಡ್ತಾ ಇದ್ದೇನೆ. ನಂತರ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ ಬಾಳೆಹಣ್ಣನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಚಿಕ್ಕ ನಾಲ್ಕು ಬಾಳೆಹಣ್ಣನ್ನು ಹಾಕ್ಕೊಂಡಿದ್ದೇನೆ. ಬಾಳೆಹಣ್ಣು ಹಾಕೋದ್ರಿಂದ ಸಾಫ್ಟಾಗಿ ಬರ್ತದೆ, ಹಾಗೇನೆ ಪೀಸ್ ಪೀಸ್ ಹಾಗೇನೆ ಇರ್ತದೆ ಅದರಲ್ಲೇ. ಇನ್ನು ಇದನ್ನು ನಾವು ಒಂದು ತುಪ್ಪ ಸವರಿದ ಬಟ್ಟಲಿಗೆ ಹಾಕ್ಕೊಳ್ಬೇಕು. ಈ ಹಿಟ್ಟನ್ನು ಎಲ್ಲವನ್ನು ನಾವು ಬಟ್ಟಲಿಗೆ ಸುರ್ಕೊಳ್ಬೇಕು. ನಾನಿಲ್ಲಿ ಎಲ್ಲ ಹಿಟ್ಟನ್ನು ತುಪ್ಪ ಸವರಿದ ತಟ್ಟೆಗೆ ಹಾಕ್ಕೊಂಡಿದ್ದೇನೆ. ಇನ್ನು ಇದನ್ನು ನಾವು ಒಂದು ಇಡ್ಲಿ ಪಾಟಲ್ಲಿ ಇಟ್ಕೊಂಡು ಅದರ ಪ್ಲೇಟಿನ ಮೇಲೆ ನಾವು ಈ ಬಟ್ಟಲನ್ನು ಹಾಕ್ಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಬೇಯಿಸ್ಕೊಳ್ಬೇಕು. ಇದೀಗ ಇನ್ನು ಟ್ವೆಂಟಿ ಮಿನಿಟ್ಸ್ ಬೇಯಲಿ.
ಟ್ವೆಂಟಿ ಮಿನಿಟ್ಸ್ ಆಗಿದೆ. ಈಗ ಇದು ಬೆಂದಿದೆ, ಬೇಕಾದರೆ ಚೆಕ್ ಮಾಡ್ಕೊಳ್ಬೋದು. ಇದರಲ್ಲಿ ತುಪ್ಪ ಒಂದು ಕಡೆ ನಿಂತಿದೆ, ಇದನ್ನು ನಾನು ಸ್ಪ್ರೆಡ್ ಮಾಡ್ತೇನೆ. ಬೆಂದಿದೆ ಅಂತ ಕನ್ಫರ್ಮ್ ಆದಮೇಲೆ ನಾವಿದನ್ನು ಹೀಗೇನೆ ಕೂಲ್ ಆಗಲಿಕ್ಕೆ ಬಿಟ್ಟು ಬಿಡೋಣ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನೀಗ ತೆಗೆದು ಇದನ್ನು ಕಟ್ ಮಾಡಿಕೊಳ್ತೇನೆ. ಇದರ ಸೈಡೆಲ್ಲ ಎದ್ದಿರ್ತದೆ, ಹಾಗಾಗಿ ಇದನ್ನು ಉಲ್ಟ ಕೂಡ ಹಾಕ್ಬೋದು, ಇಲ್ಲದ್ರೆ ಬಟ್ಟಲಲ್ಲೇ ನಾವಿದನ್ನು ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬಟ್ಟಲಲ್ಲೇ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ನಾನೀಗ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ, ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವು ಬಾಳೆಹಣ್ಣನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿರೋದ್ರಿಂದ ತಿನ್ನುವಾಗ ನಮಗೆ ಅದು ಮಿಡ್ಲಲ್ಲಿ ಸಿಗೋದ್ರಿಂದ ತುಂಬ ಟೇಸ್ಟಿಯಾಗಿರ್ತದೆ. ನೀವು ಕೂಡ ಈ ಸಿಂಪಲ್ ಆದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈವ್ನಿಂಗ್ ಟೀ ಜೊತೆ ಕೂಡ ನಾವಿದನ್ನು ಟ್ರೈ ಮಾಡ್ಬೋದು. ಈ ಸಿಂಪಲ್ ಆದ ಮತ್ತು ಟೇಸ್ಟಿಯಾದ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you, bye, take care.